ಮಹಾಭಾರತವನ್ನ ಪಂಚಮ ವೇದ ಅಥವಾ ಐದನೆಯ ವೇದ ಎಂದು ಪರಿಗಣಿಸಲಾಗುತ್ತದೆ. ಇದು ವೇದಗಳ ಜ್ಞಾನವನ್ನ ಅದರ ಕಥೆಗಳ ಮೂಲಕ ಸಂಕ್ಷಿಪ್ತ ರೀತಿಯಲ್ಲಿ ಹೇಳುತ್ತದೆ ಎಂದು ಸೂಚಿಸುತ್ತದೆ. ವಿಜ್ಞಾನ, ರಾಜಕೀಯ ವಿಜ್ಞಾನ, ಮನೋವಿಜ್ಞಾನ ಮತ್ತು ಮಾನವೀಯ ವಿಷಯಗಳಿಗೆ ಮಹಾಭಾರತದ ಕೊಡುಗೆಗಳು ಅಗಾಧವಾಗಿವೆ. ವೇದಗಳು ಮತ್ತು ತಾವೋ ತತ್ವದಲ್ಲಿ ವಿವರಿಸಿದಂತೆ ರಾಜ್ಯಶಾಸ್ತ್ರ ಮತ್ತು ಶ್ರಮ ಪಡದ ಜೀವನ ಅಂದರೆ Effortless Living ನ ತಾತ್ವಿಕ ಪರಿಕಲ್ಪನೆಯ ಮೇಲೆ ಮಹಾಕಾವ್ಯದ ಪ್ರಭಾವವನ್ನು ಲೇಖನವು ಸ್ಪಷ್ಟಪಡಿಸುತ್ತದೆ. ಮಹಾಭಾರತದ ಯುದ್ಧದ ನಂತರ ಭೀಷ್ಮನು ಬಾಣಗಳ ಹಾಸಿಗೆ ಮೇಲೆ ಮಲಗಿದ್ದ. ಧರ್ಮರಾಜ ಧರ್ಮ ಅಂದ್ರೆ ಸದಾಚಾರ, ಅರ್ಥ ಅಂದ್ರೆ ಸಂಪತ್ತು, ಕಾಮ ಅಂದ್ರೆ ಆಸೆಗಳು ಮತ್ತು ಮೋಕ್ಷ ಅಂದ್ರೆ ವಿಮೋಚನೆ ಅಥವಾ ನಿರ್ವಾಣದ ಬಗ್ಗೆ ಅನೇಕ ಪ್ರಶ್ನೆಗಳೊಂದಿಗೆ ಅವನ ಬಳಿಗೆ ಬರ್ತಾನೆ. ಧರ್ಮರಾಜ ರಾಜಕೀಯ ಪ್ರಶ್ನೆ ಒಂದನ್ನ ಕೇಳ್ತಾನೆ ಭೀಷ್ಮನ ಹತ್ತಿರ. ಒಬ್ಬ ಬಲಿಷ್ಠ ಶತ್ರುವನ್ನ ಹೇಗೆ ನಿಗ್ರಹಿಸಬಹುದು ಅಂತ ಹೇಳಿ. ಭೀಷ್ಮ ಒಂದು ಕಥೆಯ ಮೂಲಕ ಈ ಪ್ರಶ್ನೆಗೆ ಉತ್ತರ ನೀಡುತ್ತಾನೆ. ಒಮ್ಮೆ ಎಲ್ಲ ನದಿಗಳ ರಾಜನಾದ ಸಾಗರ ರಾಜ ವರುಣ ತನ್ನನ್ನು ಸೇರಲು ಉತ್ಸುಕತೆಯಿಂದ ಧಾವಿಸಿ ಬರುತ್ತಿರುವ ನದಿಗಳನ್ನ ಸಂತೋಷದಿಂದ ನೋಡ್ತಾ ಇರ್ತಾನೆ. ಬೃಹತ್ತಾಗಿರುವಂತಹ ಮರಗಳನ್ನ ಬೇರು ಸಹಿತ ಕಿತ್ತು ಪ್ರವಾಹದೊಂದಿಗೆ ಕೊಚ್ಚಿಕೊಂಡು ಬರ್ತಾ ಇದ್ದ ನದಿಗಳನ್ನ ಗಮನಿಸಿದ ಸಾಗರ ರಾಜನಿಗೆ ತುಂಬಾ ಕುತೂಹಲ ಅನಿಸುತ್ತೆ. ಅವನು ನದಿಗಳನ್ನ ಕರೆದ್ಬಿಟ್ಟು ಕೇಳ್ತಾನೆ, ಓ ಮಹಾನದಿಗಳೇ, ನೀವು ತುಂಬಾ ಉತ್ಸಾಹದಿಂದ ನನ್ನ ಬಳಿಗೆ ಬರ್ತಾ ಇದ್ದೀರಾ. ನಿಮ್ಮ ದಡದಿಂದ ದೊಡ್ಡ ಮರಗಳನ್ನ ಹರಿದು ನನ್ನ ಬಳಿಗೆ ತರ್ತಾ ಇದ್ದೀರ. ಆದ್ರೆ ನಾನು ವಿಚಿತ್ರವಾದನ್ನ ಗಮನಿಸಿದ್ದೀನಿ. ನಿಮ್ಮ ಪ್ರವಾಹಗಳು ಎಷ್ಟೇ ಪ್ರಬಲವಾಗಿದ್ರೂ ನೀವು ಎಂದಿಗೂ ಸಣ್ಣ ಸಸಿಗಳನ್ನ ತರೋದಿಲ್ಲ. ಅದು ಯಾಕೆ? ನೀವು ಅವು ಉಪಯೋಗಕ್ಕೆ ಬರಲ್ಲ ಅಂತ ಅನ್ಕೊಂಡಿದ್ದೀರಾ? ಅಥವಾ ಅವುಗಳನ್ನ ತುಂಬಾ ಇಷ್ಟಪಡ್ತೀರಾ? ಅಥವಾ ಅವುಗಳನ್ನ ಮುಟ್ಟದಂತೆ ತಡೆಯೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಒಂದು ಗುಪ್ತವಾಗಿ ಏನಾದ್ರು ಭಯ ಇದೆಯಾ ಅಂತ ನಾನು ಈ ಕಾರಣವನ್ನ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾನೆ. ಅವಾಗ ಗಂಗಾ ನದಿಯ ಉಪನದಿಯಾದ ಮಂದಾಕಿನಿ ನದಿಯು ಸಾಗರನ್ ಪ್ರಶ್ನೆಗೆ ಉತ್ತರಿಸ್ತಾಳೆ. ನನ್ನ ಪ್ರೀತಿಯ ಸ್ವಾಮಿ, ಇದರ ಹಿಂದೆ ಒಂದು ಆಳವಾದ ಕಾರಣ ಇದೆ. ನಮ್ಮ ದಡದಲ್ಲಿ ನೀವು ನೋಡುವ ದೊಡ್ಡ ಮರಗಳು ಎತ್ತರವಾಗಿ ಮತ್ತು ಹೆಮ್ಮೆಯಿಂದ ನಿಂತಿವೆ. ಅವುಗಳಲ್ಲಿ ದುರಹಂಕಾರ ಬೇರೂರಿದೆ. ನಮ್ಮ ಪ್ರವಾಹದ ಮುಂದೆ ಬಾಗಲು ಅಥವಾ ನಮಸ್ಕರಿಸಲು ಅವು ತಿರಸ್ಕರಿಸುತ್ತವೆ. ಆದ್ದರಿಂದ ನಾವು ಅವುಗಳನ್ನ ಬೇರ್ ಸಹಿತ ಕಿತ್ತುಬಿಟ್ಟು ಒಯ್ತೀವಿ.
ಏಕೆಂದ್ರೆ ಅವುಗಳ ಹೆಮ್ಮೆ ಅವುಗಳನ್ನ ದುರ್ಬಲಗೊಳಿಸುತ್ತದೆ. ಆದ್ರೆ ಸಸಿಗಳು ಪ್ರತ್ಯೇಕವಾಗಿ ನಿಲ್ತವೆ, ನಮ್ಮ ತೀರದಲ್ಲಿ ಬೆಳೆಯುತ್ತವೆ. ಆದ್ರೂ ಅವು ಪ್ರವಾಹದ ಶಕ್ತಿಯನ್ನ ಗುರುತಿಸುತ್ತವೆ. ನೀರು ಉಕ್ಕುತ್ತಿದ್ದಂತೆ ಅವು ಆಳವಾಗಿ ನಮಸ್ಕರಿಸುತ್ತವೆ, ನಮ್ರತೆಯಿಂದ ಸಾಕಾರಗೊಳಿಸುತ್ತವೆ. ಪ್ರವಾಹದ ನಂತರ ಅವು ಮತ್ತೆ ಎತ್ತರಕ್ಕೆ ನಿಲ್ಲುತ್ತವೆ, ಹಾನಿಯಾಗದಂತೆ. ಈ ಸಸಿಗಳು ಪ್ರಕೃತಿ ಮತ್ತು ಸಮಯದ ನಿರಂತರವಾಗಿ ಬದಲಾಗ್ತಿರುವಂತಹ ಶಕ್ತಿಗಳಿಗೆ ಹೊಂದಿಕೊಳ್ಳುವಂಥ ಕಲೆಯನ್ನ ಕರಗತ ಮಾಡಿಕೊಂಡಿವೆ. ಅಗತ್ಯವಿದ್ದಾಗ ಅವು ಬಾಗುತ್ತವೆ ಮತ್ತು ಪರಿಸ್ಥಿತಿಗಳು ಸರಿಯಾಗಿದ್ದಾಗ ಎತ್ತರವಾಗಿ ನಿಲ್ಲುತ್ತವೆ. ಅವುಗಳ ನಮ್ರತೆಯೇ ಅವುಗಳನ್ನ ಹಾನಿಯಿಂದ ರಕ್ಷಿಸುತ್ತದೆ. ಹೀಗೆ ಹೇಳ್ಬಿಟ್ಟು ಭೀಷ್ಮ ಕೊನೆಯದಾಗಿ ಒಂದು ಬೋಧನೆಯನ್ನ ನೀಡಿದ್ರು. ಏನು ಅಂದ್ರೆ, ಈ ಸಸಿಗಳು ಪ್ರದರ್ಶಿಸುವಂತೆ ಶತ್ರುಗಳ ಬಲವನ್ನ ನಮ್ರತೆಯಿಂದ ಎದುರಿಸಬೇಕು. ಹಾಗೆ ಎತ್ತರದ ಮರಗಳಂತೆ ಮಣಿದೇ ಇದ್ದವರು ಬೇರು ಸಹಿತ ಕಿತ್ತು ನಾಶವಾಗ್ತಾರೆ ಅಂತ ಹೇಳಿ. ಇದರ ತಾತ್ವಿಕ ವ್ಯಾಖ್ಯಾನ ಹೀಗಿದೆ. ಉಪನಿಷತ್ತುಗಳು ಈ ಭಾವನೆಯನ್ನ ಪ್ರತಿನಿಧಿಸುತ್ತವೆ. ಅಂದ್ರೆ ಅನುಗಚ್ಚತು ಪ್ರವಾಹ ಅಂದ್ರೆ ಹರಿವನ್ನ ಅನುಸರಿಸಿ, ಅಂದ್ರೆ ಪ್ರವಾಹದೊಂದಿಗೆ ಹೋಗು, ಗೋ ವಿತ್ the flow ಅಂತ ಹೇಳಿ. ಒಬ್ಬ ವ್ಯಕ್ತಿ ತನ್ನ ನಿಯಂತ್ರಣದಲ್ಲಿ ಇರೋದನ್ನ ನಿರ್ವಹಿಸಬೇಕು ಹಾಗೂ ಇಲ್ಲದೆ ಇರೋದನ್ನ ಸೌಜನ್ಯದಿಂದ ಸ್ವೀಕರಿಸ್ಕೋಬೇಕು ಮತ್ತು ಹೊಂದಿಕೊಳ್ಳಬೇಕು ಅನ್ನೋದನ್ನ ಅದು ಸೂಚಿಸುತ್ತದೆ. ಪ್ರವಾಹಕ್ಕೆ ವಿರುದ್ಧವಾಗಿ ನಾವು ಹೋಗಕ್ ಹೋದ್ರೆ ಅದರಿಂದ ನಾವು ನಾಶವಾಗ್ತೀವಿ ಅಂತ ಹೇಳಿ. ಚಾರ್ಲ್ ಡಾರ್ವಿನ್ ಅವರ ಸಿದ್ಧಾಂತವು ಈ ಬದಲಾಗ್ತಾ ಇರುವಂಥ ಪರಿಸರಕ್ಕೆ ಪ್ರತಿಕ್ರಿಯೆಯಾಗಿ ವೇಗವಾಗಿ ಹೊಂದಿಕೊಳ್ಳೋದು ಮತ್ತು ವಿಕಸನಗೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುವ ಪ್ರಾಣಿಗಳು ಅಭಿವೃದ್ಧಿ ಹೊಂದುತ್ತವೆ. ಆದರೆ ಹೊಂದಿಕೊಳ್ಳಲು ಮತ್ತು ವಿಕಸನಗೊಳ್ಳಲು ನಿಧಾನವಾಗಿದ್ದ ಪ್ರಾಣಿಗಳು ಅಳಿವಿನ ಅಂಚಿನಲ್ಲಿ ಇವೆ. ಹಾಗೆ ತಾವೋ ಟೆ ಚಿಂಗ್ ನಲ್ಲಿ ಲಾವೋತ್ಸು ಇದನ್ನ ಟಾವೋ ಜೊತೆಗೆ ಬದುಕುವುದು ಎಂದು ವಿವರಿಸುತ್ತಾರೆ. ಇದರರ್ಥ ನೈಸರ್ಗಿಕ ಶಕ್ತಿಗಳೊಂದಿಗೆ ಸಾಮರಸ್ಯದಿಂದ ಅಸ್ತಿತ್ವದಲ್ಲಿ ಇರುವುದು ಎಂದು. ಇದು ನಮ್ಮ ನಿಯಂತ್ರಣದಲ್ಲಿ ಇರುವುದನ್ನು ನಿರ್ವಹಿಸುವುದರ ಮೂಲಕ ಹಾಗೂ ನಿಯಂತ್ರಿಸಲಾಗದೇ ಇರುವುದನ್ನು ಜೊತೆಗೆ ಹೊಂದಿಕೊಳ್ಳುವುದು ಮತ್ತು ವಿಕಸನ ಹೊಂದುವುದು ಮತ್ತು ಸಹಬಾಳ್ವೆ ನಡೆಸುವುದನ್ನು ಇದು ಒಳಗೊಳ್ಳುತ್ತದೆ.